ಸರ್, ಈಗ ಒಂದು ಸಂದರ್ಭಕ್ಕೆ ಅನ್ಕೊಂಡಿದ್ವಿ, ಇಬ್ಬರು ಮನಸ್ತಾಪ ಮುರಿದು ಮನಸ್ತಾಪ ಬಗೆಹರಿದು ಸೊ ಒಂದಾಗ್ಬೋದಾ ಅನ್ನೋಂಥ ಸಂದರ್ಭಕ್ಕೆ ಸಾಕ್ಷಿಯಾಗುವಂಥ ವೇದಿಕೆನ ನೋಡುವಂಥ ಕಾಲ ಬರ್ಬೋದಂತ ಇತ್ತು. ಬಟ್ ಇನ್ನೂ ಆ ಮನಸ್ತಾಪ ಹಾಗೇ ಇದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅಂತ.
ಸರ್, ಇದ್ರ ಬಗ್ಗೆ ನಾನು ಹೇಳೋಷ್ಟು ದೊಡ್ಡನಲ್ಲ ಸರ್. ಯಾಕಂದರೆ ಕಾಲ ಎಲ್ಲವನ್ನೂ ಒಂದು ಮಾಡುತ್ತೆ, ಎಲ್ಲ ಪರಿಸ್ಥಿತಿಗಳು ಕೆಲವ್ರನ್ನ ದೂರ ಮಾಡುತ್ತೆ, ಎಲ್ಲ ಪರಿಸ್ಥಿತಿ ಒಂದು ಮಾಡುತ್ತೆ. ಬಟ್ ನಾವು ಹೆಂಗೆ ನಡ್ಕೋತೀವಿ ಅನ್ನೋದ್ರ ಮೇಲೆ ಅದು ಬೇಗ ಸರಿ ದೂಗಿಸ್ಕೋತೆ, ಇಲ್ಲಾಂದರೆ ಅದು ಸರಿ ಹೋಗುತ್ತೆ, ಇಲ್ಲ ಇನ್ನೂ ದೂರ ಆಗ್ತಾ ಹೋಗ್ತೀವಿ. ಇದು ಮೋಸ್ಟ್ಲಿ ನಾವು ಬಾಯಿಗೆ ಜಿಪ್ ಹಾಕೋಬೇಕು ಸರ್. ಸೈಲೆಂಟಾಗಿರೋದು ಕಲ್ತ್ಕೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ. ಸುಮ್ಮನೆ ಏನೋ ನಾವು ಮಾತಾಡ್ತಾನೆ ಇದ್ದರೆ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ಸೊ ನಾವು ಈಗ ಮಾತಾಡಬೇಡಿ ಅಂತಲೇ ಹೇಳೋಕ್ಕಲ್ಲ, ಹೇಳೋಷ್ಟು ನಾವು ದೊಡ್ಡವರು ಅಲ್ಲ. ನಮ್ಗೆ ನಿರ್ಮಾಪಕರು ನಮಗೆ ಸಿನಿಮಾ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆ ಯಾವ್ದು ಮಾತಾಡಬೇಕು ಬೇಡ ಅಂತದ್ದು. ನನ್ನ ಸಜೆಷನ್ ಅಂದರೆ ಎಲ್ಲವೂ ಸರಿ ಹೋಗಲಿ, ಎಲ್ಲರೂ ಸರಿ ಹೋಗಲಿ, ಇಂಡಸ್ಟ್ರಿ ಚೆನ್ನಾಗಿರಲಿ ಅಂತ ಬಯಸ್ತೀನಿ.
ಈಗ ಅವತ್ತು ಕೂಡ ದರ್ಶನ್ ಸರ್ ಮತ್ತು ಉಮಾಪತಿ ಅವರ ನಡುವೆ ಒಂದು ಮನಸ್ತಾಪ ಉಂಟಾಗಿತ್ತು,
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಂದು ಘಟನೆ ಕೂಡ ಆಗಿತ್ತು ಬ್ಯಾಂಕ್ನ ವಿಚಾರವಾಗಿ. ಸೊ ಅವತ್ತು ಕೂಡ ಇಬ್ಬರು ಕೂಡ ದೂರ ಆದ್ರು ಅನ್ನೋಷ್ಟೊತ್ತಿಗೆ ಕೊನೆ ಹಂತಕ್ಕೆ ಒಂದಾದ್ರು ಅನ್ನೋಂಥ ರೀತಿಯಲ್ಲಿ ಒಂದಿಷ್ಟು ಜೊತೆ ಇದ್ದಂಥ ಫೋಟೋಗಳು ಬಂತು. ಬಟ್ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇನ್ನೂ ಕೂಡ ಬೇಸರ ಹಾಗೆ ಮುಂದುವರಿತಾ ಇದೆ ಅಂತ. ಇದ್ರ ಜೊತೆಗೆ ಉಪಾಧ್ಯಕ್ಷ ಸಿನಿಮಾ ನೋಡೋ ಟೈಮಲ್ಲೂ ದರ್ಶನ್ ಸರ್ ಚಿಕ್ಕಣ್ಣವ್ರಿಗೋಸ್ಕರ ಸಿನಿಮಾ ನೋಡಿದ್ರು, ನಿರ್ಮಾಪಕರು ಉಮಾಪತಿ ಅವರಾದರೂ ಕೂಡ. ಸೊ ಅವತ್ತಾದರೂ ಜೊತೆ ಆಗ್ಬೋದು ಅನ್ನೋಂಥ ಮಾಹಿತಿ ಇತ್ತು. ಸೊ ಅದೆಲ್ಲವೂ ಕೂಡ ಸಂದರ್ಭಗಳು ಆಗಲಿಲ್ಲ. ನೀವು ಕೂಡ ಎಲ್ಲ ಹಂತಗಳಲ್ಲಿ ಇದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಸರ್, ನಾನು ಎಲ್ಲ ಹಂತದಲ್ಲಿ ಇದ್ದೆ, ಬಟ್ ನಾವು ದೂರನೇ ಇದ್ದೆವು ಸರ್. ಇದು ಏಕೆಂದರೆ ನಮ್ಗೆ ಅಷ್ಟು ಒಳ ವಿಚಾರಗಳು ನಮ್ಗೆ ಗೊತ್ತಿಲ್ಲ ಸರ್, ಏನೇನಾಗಿದೆ ಅಂತ. ಬಟ್ ಏನಂದರೆ ಎಲ್ಲವೂ ಸರಿ ಹೋಗಲಿ ಅಂತ ನಾನು ಬಯಸ್ತೀನಿ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲವೂ ಸರಿ ಹೋಗಬೇಕು. ಆದಷ್ಟು ಮೊದಲು ಮಾತಾಡೋದು ಯಾರು ಯಾರು ಮಾತಾಡ್ತಾ ಇರ್ತಾರೋ ಅವರು ಸ್ವಲ್ಪ ಸೈಲೆಂಟ್ ಆದರೂ ತುಂಬ ಒಳ್ಳೇದು ಅಂತ ನಾನು ಬಯಸ್ತೀನಿ ಸರ್. ಯಾಕಂದರೆ ಇದು ಯಾರಿಗೂ ಒಳ್ಳೇದಲ್ಲ ಇಂಡಸ್ಟ್ರಿಗೆ. ಒಂದು ಗೆಲುವನ್ನ ಬೇರೆ ರೀತಿ ಸಂಭ್ರಮ ಪಡೋಣ. ಬಟ್ ಬಾಸ್ ಕ್ಲಾರಿಫಿಕೇಷನ್ ಕೊಡೋಕ್ಕೋಸ್ಕರ ಇವತ್ತು ಅವರು ಹೇಳಿರೋದಷ್ಟೇ ಹೊರತು ಬಾಸ್ಗೆ ಇದು ಅವಶ್ಯಕತೆಯೇ ಇರಲಿಲ್ಲ. 50 ದಿನ ಸಂಭ್ರಮದಲ್ಲಿದ್ದರು, ಓಕೆನಾ. ಇವತ್ತು ಆ ಮೈಲಿಗಲ್ಲಿರೋ ಸಂದರ್ಭದಲ್ಲಿ ಇನ್ನೆಷ್ಟು ಸಿನಿಮಾ ಕೊಟ್ಟೋಗ್ತಾರೆ, ಆ ಮಾತು ಉಳ್ಕೋಬಾರ್ದು ಅನ್ನೋಕ್ಕೋಸ್ಕರ ಈಗ ನನಗೇನು ಅವರು ಡೈರೆಕ್ಟರ್ ಬಗ್ಗೆ ಹೇಳ್ತೀನಿ, ನೀವು ಬಂದು ಮಾತಾಡಿ ಅಂತ ನನಗೂ ಹೇಳಿಲ್ಲ, ತರುಣ್ ಅವ್ರಿಗೂ ಹೇಳಿಲ್ಲ. ಸಡನ್ ನಮ್ಮನ್ನು ಕರೆದಿದ್ದು. ಸೊ ಹೋದಾಗ ನಮಗೇನು ನಡೆದಿತ್ತು ಹೇಳಿದ್ದೀನಿ. ಇಂಡಸ್ಟ್ರಿ ಒಬ್ಬ ನಿರ್ದೇಶಕನಾಗಿ ಎಲ್ಲವೂ ಸರಿ ಹೋಗಲಿ, ಎಲ್ಲರೂ ಒಂದಾಗಿರಲಿ, ಎಲ್ಲವೂ ಚೆನ್ನಾಗಿರಲಿ ಅಂತ ಮುಂದಿನ ದಿನಗಳಲ್ಲಿ ಈ ದಿನಗಳಲ್ಲಿ ನಾನು ಬಯಸ್ತೀನಿ ಸರ್.
ಸರ್, ಈಗ ಉಮಾಪತಿ ಅವರು ಈ ಬಗ್ಗೆ ನಿಮ್ಮ ಜೊತೆ ಮಾತನಾಡಿದ್ರ? ಈ ಘಟನೆ ಆದಮೇಲೆ ನೀವು ಮಾತನಾಡುವಂಥ ಪ್ರಯತ್ನ ಆಯ್ತಾ? ಸೊ ಅಥವಾ ಬಿಫೋರ್ ಈ ಘಟನೆ ಹಿಂಗೆ ಸಾಗುವಾಗ ನಡುವೆ ಯಾವತ್ತಾದ್ರೂ ಮಾತನಾಡಿದ್ರ ಹೇಗೆ ಅಂತ?
ಇದ್ರ ಬಗ್ಗೆ ನಾನು ಏನೂ ಮಾತಾಡಿಲ್ಲ ಸರ್. ನಾನು ಅವರು ಏನೋ ಮಾತಾಡ್ಬೇಕಾ ಹೇಳಿಕೆ ಕೊಟ್ಟಾಗ ನಾನು ಯಾಕೆ ಕೊಡ್ತೀರಾ ಅಂತ ಹೇಳೋಷ್ಟು ನಾನು ದೊಡ್ಡವನಲ್ಲ ಸರ್. ಉಮಾಪತಿ ಸರ್ ದೊಡ್ಡವರು ತುಂಬಾ. ಅದು ಸೊ ಇದಾದ ನಂತರ ಇವತ್ತು ಹೇಳಿಕೆ ಕೊಟ್ಟ ನಂತರ ನನಗೆ ಅವ್ರಿಗೆ ಕಾಲ್ ಮಾಡಿಲ್ಲ, ನಾನು ಅವ್ರಿಗೆ ಕಾಲ್ ಮಾಡಿಲ್ಲ. ಸೊ ಮಾಡೋ ಪ್ರಮೇಯನೂ ನನಗಿಲ್ಲ. ಸೊ ಏನು ನಡೆದಿದೆ ಆ ಘಟನೆ ಮಾತ್ರ ನಾನು ತಿಳಿ ಹೇಳಿದ್ದೀನಿ, ತಿಳಿಸಿದ್ದೀನಿ ಸರ್ ಅಷ್ಟೇ.